ಕರುನಾಡ ಉತ್ಸವ, ಕನ್ನಡಿಗರಿಗೆ ನಿತ್ಯೋತ್ಸವ, ನಮ್ಮ ಕರ್ನಾಟಕ ರಾಜ್ಯೋತ್ಸವ.
ಪುರುಷೋತ್ತಮ ಗುರುನಿ
ಪುರುಷೋತ್ತಮ ಗುರುನೇ,
ಸಿದ್ಧ ಬುದ್ಧನೇ
ಸಿದ್ಧ ಬುದ್ಧನೇ,
ಸ್ಕಂದ ವಿನಾಯಕ.
ಕರಿ ಹೋಗಿದೀನ ನಂದಿ ಕೋಲ ಮೆರೆಯದೀನ ಮಧುಬಾಣ ಬಿಟ್ಟರೇಳಯ್ಯ ಶಿವ ಸಿದ್ದರಾಮ ಮಧುಬಾಣ ಬಿಟ್ಟರೇಳಯ್ಯ.
ಶಿವ ಸಿದ್ದರಾಮ ಮಧುಬಾಣ ಬಿಟ್ಟರೇಳಯ್ಯ. ಶಿವ ಸಿದ್ದರಾಮ ಮಧುಬಾಣ ಬಿಟ್ಟರೇಳಯ್ಯ.
ಅವಲಿಂಗ ಇವಲಿಂಗ ನಿಂಬಿ ಪಪ್ಪುಳಿ ಬಸವಲಿಂಗ ಲಿಂಗದ ಪೂಜೆ ಅಂಗದ ವೇಳಯ್ಯ ಶಿವ ಸಿದ್ದರಾಮ ಲಿಂಗದ ಪೂಜೆ ಅಂಗದ ವೇಳಯ್ಯ.
ಶಿವ ಸಿದ್ದರಾಮ ನಿಮ್ಮ ಪೂಜೆ ಆದವೇಳಯ್ಯ. ಶಿವ ಸಿದ್ದರಾಮ ನಿಮ್ಮ ಪೂಜೆ ಆದವೇಳಯ್ಯ.
ಕರ ಕರಿ ಹೋಗಿದೀನ ನಂದಿ ಕೋಲ ಮೆರೆಯದೀನ ಮಧುಬಾಣ ಬಿಟ್ಟರೇಳಯ್ಯ ಶಿವ ಸಿದ್ದರಾಮ ಮಧುಬಾಣ ಬಿಟ್ಟರೇಳಯ್ಯ.
ಶಿವ ಸಿದ್ದರಾಮ ಮಧುಬಾಣ ಬಿಟ್ಟರೇಳಯ್ಯ. ಶಿವ ಸಿದ್ದರಾಮ ಮಧುಬಾಣ ಬಿಟ್ಟರೇಳಯ್ಯ.
ಸಿದ್ಧಾರೂಢರು ಎಲ್ಲ ನೋಡ್ತಾರೆ ಅವ್ರು, ಬಂದವರಿಗೆ ಬರ್ಲಾರ್ದವ್ರಿಗೆ. ಈಗ ಇನ್ನೊಂದು ಅಂದರೆ ಇವತ್ತಿನ ಒಂದು ವಿಷಯ ಶಿಕ್ಷಣದಲ್ಲಿ ಮಹಿಳೆಯರ ಪಾತ್ರ ಅಂತ ಹೇಳಿ. ಇಲ್ಲಿ ಎಲ್ಲರೂ ಶಾಲಿ ಕಲ್ತವ್ರು ಇರ್ಬೋದು, ಶಾಲಿ ಕಲ್ತವ್ರು ಇರ್ಬೋದು ಅಥವಾ ಕಲೀಲಾರ್ದವ್ರು ಇರ್ಬೋದು. ಶಾಲಿ ಕಲ್ತವರೇ ಭಾರಿ, ಶಾಲಿ ಕಲೀಲಾರ್ದವ್ರು ಹಲ್ಕತ್ತಲ್ಲ, ಹೌದಲ್ರಿ? ಶಾಲಿ ಕಲ್ತವ್ರಿಗಿಂತಲೂ ಶಾಲಿ ಕಲೀಲಾರ್ದವರು ಎಷ್ಟೋ ಸಂಸಾರಗಳು ಜಕ್ಕೊಂಡು ಬಂದಾರ ಇಲ್ಲಿ ತನಕ ಬಂಡಿಗಳು. ಆದ್ರೆ ಶಾಲಿ ಕಲ್ತವ್ರು ಏನು ಮಾಡ್ಲಿಕತ್ತೀವಿ ಅಂದ್ರೆ ಪೇಷನ್ಸ್ ಇಲ್ಲ, ನಾವು ತಾಳ್ಮೆ ಇಲ್ಲ, ಸಹನೆ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಮಮತೆ ಇಲ್ಲ, ಮತ್ತೆ ನಮ್ಮಲ್ಲಿ ಒಂದು ಉತ್ತಮ ಬಾಂಧವ್ಯ ಇಲ್ಲ. ಹೀಗಾಗಿ ನಮ್ಗೆ ಏನಾಗ್ತದಪ್ಪ ಅಂದರೆ ಹಿಡಿದು ಬಿಟ್ಟು ಆಗ್ತದೆ. ಅದಕ್ಕೆ ದೇವರು ಸಿದ್ಧಾರೂಢರು ಏನು ಹೇಳ್ತಾರೆ, ನಾವು ಹುಬ್ಬಳ್ಳಿಗೆ ಪಾದಯಾತ್ರೆ ಹೋಗಿ ಬರ್ತೀವಿ, ಧಾರವಾಡಕ್ಕೆ ಹೋಗ್ತೀವಿ, ಬೇರೆ ಬೇರೆ ಎಲ್ಲ ಅಕ್ಕಲಕೋಟಕ್ಕೆ ಹೋಗ್ತೀವಿ, ಎಲ್ಲಿ ಹೋದ್ರೂ ಕೂಡ ಅದಕ್ಕೆ ಹೇಳ್ತಾರೆ, ಎಲ್ಯಾನ ಪರಮಾತ್ಮ ಎಲ್ಯಾನೋ ಬಲ್ಲಂತ ಜ್ಞಾನಿಗಳ ಬಲ್ಯಾನೋ.
ದೇವ್ರು ಎಲ್ಲಿ ಇರ್ತಾನಂದ್ರೆ ನಮ್ಮ ಆತ್ಮದೊಳಗಿರ್ತಾನ. ಹಿಂಗೆ ಒಂದು ಊರೊಳಗೆ ಗಂಡ ಹೆಂಡತಿ ಇದ್ರಂತೆ. ಆ ಗಂಡ ಹೆಂಡತಿಗೆ ಮೂರು ಮಕ್ಕಳಿದ್ರು. ಮಕ್ಕಳು ಮಾತಿ ಕೇಳೋದಿಲ್ಲತ್ತೆ, ಬರೀ ಉಣೋದು ತಿರುಗಾಡೋದು, ಮನ್ಯಾಗ ದಿನ ಜಗಳ ತೆಗಿಯೋದು, ರೊಕ್ಕ ಕೊಡು, ಮೊಬೈಲ್ ಕೊಡು, ಹಬ್ಬ ಬತ್ತು ಅಂದ್ರೆ ಜೀನ್ ಪ್ಯಾಂಟ್ ತಗೋ, ಹಾಂ ಜೀನ್ ಅಂಗಿ ತಗೋ, ನಂಗೆ ಸೈಕಲ್ ಇಸ್ಕೊಡು, ಮೋಟರ್ ಇಸ್ಕೊಡು, ಬೈಕ್ ಇಸ್ಕೊಡು. ತಮ್ಮ ಈ ವರ್ಷ ಮಳಿ ಬಂದು ಬೆಳೆ ಹಾಳಾಗ್ಯಾವ, ರೊಕ್ಕ ಕೈ ಖಾಲಿ ಆಗ್ಯಾವ, ಮನಿಗೆ ಇನ್ಕಮ್ ಇಲ್ಲ, ಎಲ್ಲಿದ್ ನೀನು ಕುಡಾನಿ ಒಂಜರ ದುಡಿಯೋದು ಕಲಿಯೋ ಮಾರಾಯ. ಅವ್ವ ಅಪ್ಪ ಹೇಳಿದ್ರು ಅವ್ರು ಕೇಳೋಕ್ ತಯಾರಿಲ್ಲ. ಮಾಡ್ದಿರಿ ಯಾಕೆ ಅಂತವ್ರು? ನಾ ಬೇಡೋದು ನನಗೆ ಕುಡ್ಲಿಲ್ಲ ಅಂದ್ರ ನೀವು ಹಡಿಬೇಕು ಯಾಕ? ನೋಡಿ ಪ್ರಶ್ನೆ ಎಲ್ಲಿಗೆ ಬಂದದ. ತಪ್ಪ ನಾ ಹಡ್ದವನು ಒಬ್ಬ ಮಹಿಳೆ. ಯಾಕಂದ್ರೆ ನೀವು ಮನ್ಯಾಗಿದ್ದರೆ ಭೂಷಣ, ಮನ್ಯಾಗ ಹೆಣ್ಮಕ್ಳೇ ಇಲ್ಲ ಅಂದ್ರ ಅದು ಸ್ಮಶಾನ ಇದ್ದಂಗೆ. ಒಬ್ಬ ತಾಯಿ ಇಡೀ ಮನೆತನದ ಕೀರ್ತಿಯನ್ನ ಇವತ್ತು ಬಾನೆತ್ತರಕ್ಕೆ ಎತ್ತಿಸ್ಲಿಕ್ಕ ತಾಯಿನೇ ಕಾರಣ. ಅವ್ರ ಅವ್ವ ಅಪ್ಪ ಅಂದ್ರು, ಒಂದೊಂದು ಕಟ್ಟಿಗೆ ಮುರಿದಿರಲ್ಲ, ಈ ಮೂರು ಪೆಂಡಿಗಳು ಏನ್ ತಂದೀರಿ, ಆ ಪೆಂಡಿ ತಗೋ, ಅದನ್ನ ಇಟ್ಟು ಕೇಸಿಂದ ಮುರಿ ಅಂದ್ರು. ಪೆಂಡಿ ಮುರ್ಲಿಕ್ಕೆ ಆಗ್ತದೇನ್ರಿ? ಯಾಕೆ ಆಗಲ್ರಿ? ಎಲ್ಲಾ ಕಟ್ಟಿಗೆಗಳು ಕೂಡಿದ್ದಾಗ ಅವುಗಳಲ್ಲಿ ಏನಿರ್ತದ ರೀ? ಒಂದು ಬಲ ಇರ್ತದ, ಶಕ್ತಿ ಇರ್ತದ, ಗಟ್ಟಿ ಇರ್ತದ. ನೀವೆಲ್ಲರೂ ಬಂದಿರಿ ಅಂತೇಳಿ ಇಲ್ಲಿ ಮೀಟಿಂಗ ಒಬ್ಬರೇ ಬಂದಿರಂದ್ರ, ಮಾನಂದಬಾಯಿ ಒಬ್ಬರೇ ಇದ್ರಂದ್ರ, ಅಥವಾ ರೇಣುಕಾ ಮೇಡಮ್ ಒಬ್ಬರೇ ಇದ್ರಂದ್ರ, ನಾವ್ ಒಬ್ಬರೇ ಮೀಟಿಂಗ್ ಮಾಡಕ್ ಆಗ್ತದ ರೀ? ಅದಕ್ಕೆ ನಾವೆಲ್ಲರೂ ಕೂಡ ಒಂದು ಕೈಗಿಂತಲೂ ಹತ್ತು ಕೈಗಳು ಕೂಡಿದ್ರೆ ಒಂದು ಕೆಲಸ ಸರಳ ಆಗ್ತದ. ಚಪ್ಪಾಳೆ ಬಡಿಲಿಕ್ಕೆ ಹಿಂಗ್ ಬರ್ತದ ರೀ? ಹಿಂಗ್ ಬಡೀರಿ ನೋಡ ಒಂದ್ ಚಪ್ಪಾಳೆ, ಇದು ಅವಾಜ್ ಬರ್ತದ್ರಿ? ಎರಡು ಬಡ್ದಾಗ ನೋಡಿ ಚಪ್ಪಾಳೆ. ಹಂಗ ನಾವೆಲ್ಲರೂ ಕೂಡ ಕೂಡಿ ಹೋದೆ ಅಂದ್ರ ಸುಖ ಸಂಸಾರ ಆಗ್ತದ.
ಕೂಡ ಬಹಳಷ್ಟು ಖುಷಿ ಪಟ್ವಿ. ನಾನು ಹೇಳೋದಕ್ಕಿಂತ ಆ ತಾಯಂದರು ಭಾಳ ಸರಿಯಾಗಿ ಹಾಡಿದ್ರು. ಯಾಕೆಂದರೆ ಪ್ರಸ್ತುತ ದಿನಗಳಲ್ಲಿ ಹಾಡು ಅಂತಕ್ಕಂಥ ಎಲ್ಲ ಮುಳುಗಿ ಹೋಗ್ತವೆ. ಹಾಡಿನಲ್ಲಿ ಭಾಳ ಆನಂದ ನಿಮಗೆ. ಬಿ ಪಿ ಶುಗರ್ ಯಾವುದು ಕೂಡ ಕಾಯಿಲೆ ಬರೋದಿಲ್ಲ. ನಿಮ್ಮಲ್ಲಿ ನೀವು ಆನಂದ ಮಾಡಿರಿ, ಆನಂದ ಇರ್ರಿ ನೀವು, ಯಾವ ಕೂಡ ನಿಮಗೆ ರೋಗ ಬರೋದಿಲ್ಲ. ಆ ಇತ್ತೀಚಿನ ಏನಪ್ಪ ಅಂದ್ರೆ ಡಿಂಗ್ ಡಾಂಗ್ ಅವು ಹಾಡುಗಳು ಇವು ಹಾಡುಗಳು ಮೊಬೈಲ್ ಕೇಳಿ ಕೇಳೋದು ಬೇಡ. ನೀವು ಹಾಡೋ ಜೊತೆಗೆ ಕೇಳಿದ್ರಪ್ಪ ಅಂದ್ರೆ ನಿಮಗೇನು ಭಾಳಷ್ಟು ಆರೋಗ್ಯ ಮುಂದುವರುತ್ತೆ. ಹಾಗೆ ದಯಮಾಡಿ ತಾವೆಲ್ಲ ಕೂಡ ಹಾಡ್ತಕ್ಕಂಥ ರೂಢಿ ಆಗಬೇಕು. ತಮಗೆ ಯಾವುದು ಕಷ್ಟ ಕಷ್ಟಗಳು ಬರೋದಿಲ್ಲ ಅಂತಕ್ಕಂಥ ಹೇಳೋದಂತ. ಅದಕ್ಕಾಗಿ ತಮ್ಮ ಮಕ್ಕಳಿಗೆ ಏನಪ್ಪ ಅಂದ್ರೆ ಹ್ಯಾಂಗೆ ನೀವು ಆಡಿಸ್ಬೇಕು ಅಂತಕ್ಕಂಥ ನಿಮ್ಗೆ ಹೇಳ್ತೀನಿ. ಅಂದರೆ ದೇವ್ ಬತ್ತು ದೇವ್ ಬತ್ತು ಅಂತ ಅನ್ನಬಾರ್ದು, ಯಾರೂ ಕೂಡ ಅನ್ನಬಾರ್ದು. ಅದು ಪರಿಣಾಮ ಬೀಳುತ್ತೆ ಮಗನ ಮ್ಯಾಗೆ, ಖುಷಿ ಮ್ಯಾಗೆ ಪರಿಣಾಮ ಬೀಳ್ತದ. ಮತ್ತೆ ಮುಂದೆ ಏನು ಮಾಡ್ತಾ ಅನಿಸ್ತದ, ಹೊರಗೆ ಹೋಗ್ಬೇಕಾದ್ರೆ ಅಲ್ಲಿ ದೆವ್ವ ಬತ್ತು, ಇಲ್ಲಿ ದೆವ್ವ ಬತ್ತು, ದೆವ್ವ ಅಂತ ಶಬ್ದ ತೆಗಿಬೇಡ್ರಿ ನೀವು. ಯಾರು ಬಂದರು? ಸಿದ್ಧಾರೂಢ ಬಂದರು, ಬಸವಣ್ಣ ಬಂದರು, ಮಲ್ಲಯ್ಯ ಬಂದರು, ಶಿವಲಿಂಗ ಬಂದರು. ಒಳ್ಳೆ ಒಳ್ಳೆ ಆದರ್ಶ ವ್ಯಕ್ತಿಗಳಿಗೂ ಅದು ದೇವ್ರಿಗೂ ಹೆಸರು ತಂದ್ರಪ್ಪ ಅಂದ್ರೆ ಅಂಥ ವ್ಯಕ್ತಿಯಾಗಿ ಬೆಳಿತಾರೆ ಮಕ್ಕಳು. ಅದಕ್ಕಾಗಿ ಒಂದು ಸಣ್ಣ ಚುಟುಕು ಒಂದು ಹಾಡು ತಿಳಿಸಿ ಆಮೇಲೆ ನಿಮ್ಮದು ಕನ್ನಡದ ಗೀತೆಯನ್ನು ನಾನು ಹಾಡ್ತೀನಿ.
ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ, ಬಂಗಾರ ಮೋರೆ ತೊಳೆದೇನ. ಈ ರೀತಿ ಆನಂದ ಕೊಡ್ಬೇಕು. ನೀವು ಕೂಡ ಆನಂದ ಪಡ್ಬೇಕು, ಮಗುವಿಗೂ ಕೂಡ ಆನಂದ ಬೇಕು. ಆ ಥರ ಕೂಸಿದ್ದ ಮನೆಗೆ ಬೀಸಣಿಕೆಯಾತಕ ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಕೆ ಗಾಳಿ ಬೀಸಾವು. ಬೀಸಿ ಶಾರೀರಿಕವಾಗಿ ಮಾನಸಿಕವಾಗಿ ತಾವು ಆರೋಗ್ಯ ಇರೋದಕ್ಕೆ ಪ್ರಾರ್ಥನೆ ಆದ್ರು. ಪ್ರಾರ್ಥನೆ ಮಾಡಿದ್ರೆ ನಿಮ್ಗೆ ರೋಗ ಬರಂಗಿಲ್ಲ. ಯಾರಿಗೂ ಕೂಡ ಟೈಮ್ ಇಲ್ಲ, ಯಾರಿಗೂ ಕೂಡ ಇಲ್ಲ. ಮನೆಗೆ ಯಾರೇ ಹನಿಗಂಟು ಹಾಕೋದು ಬಿಡೋದು ಸರಿಯಾಗಿ ನಂಬ್ಕೊಂಡು ಬರ್ತಾರೆ ಸರಿಯಾಗಿ. ಅಂದ್ರೆ ಯಾಕೆ ಬರ್ತಾ ಯಾವಾಗ ಬರ್ತಪ್ಪ ಅಂದ್ರೆ ನೀವು ಏಕಾಗ್ರತೆಯಿಂದ ತಾವು ಪ್ರಾರ್ಥನೆ ಮಾಡಿದಾಗ ಒಂದು ಒಳ್ಳೆಯ ವಿಚಾರಗಳನ್ನು ತಾವು ತಿಳ್ಕೊಂಡಾಗ ಮಾತ್ರ ತಮಗೆ ವಿಚಾರಗಳು ಸರಿಯಾಗಿ ಬರ್ತಂತ ಹೇಳ್ತಾ ಈಗ ಒಂದು ಕನ್ನಡ ಗೀತೆ. ಕನ್ನಡ ನಾಡು ಚಂದ ನಮ್ಮ ಕನ್ನಡ ನುಡಿಯೇ ಅಂದ, ಕನ್ನಡ ನಾಡು ಚಂದ ನಮ್ಮ ಕನ್ನಡ ನುಡಿಯೇ ಅಂದ, ಕನ್ನಡ ಜನರೇ ಚಂದ ನಮ್ಮ ಕನ್ನಡ ನುಡಿಯೇ ಅಂದ. ಕೆಂಪು ಗುಲಾಬಿ ನೋಡ ಕಲಬುರಗಿ ಜಿಲ್ಲೆ ನೋಡ, ಕೆಂಪು ಗುಲಾಬಿ ನೋಡ ಕಲಬುರಗಿ ಜಿಲ್ಲೆ ನೋಡ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಶರಣನಗರ ನೀನೊಮ್ಮೆ ಬಂದು ನೋಡ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕು ನೀನೊಮ್ಮೆ ಬಂದು ನೋಡ, ಕಲಬುರಗಿ ಜಿಲ್ಲೆಯ ಧರ್ಮಸ್ಥಳ ಸಂಘ ನೀನೊಮ್ಮೆ ಬಂದು ನೋಡ, ಕನ್ನಡ ನಾಡು ಚಂದ ನಮ್ಮ ಕನ್ನಡ ನುಡಿಯೇ ಅಂದ, ಕನ್ನಡ ಜನರೇ ಚಂದ ನಮ್ಮ ಕನ್ನಡ ನುಡಿಯೇ ಅಂದ.
ಶರಣಾರ್ಥಿಗಳನ್ನು ಮಾಡುತ್ತಾ ಇವತ್ತಿನ ಧರ್ಮಸ್ಥಳ ಸಂಘದ ಕಾರ್ಯಕ್ರಮಕ್ಕೆ ನಾವು ನೀವು ಎಲ್ಲರೂ ಸೇರಿದ್ದೇವೆ. ಈ ಕಾರ್ಯಕ್ರಮ ನಾವು ಯಾವ ರೀತಿ ಅಂದರೆ ಒಂದು ತಾರೀಕು ನವೆಂಬರ್ ಒಂದು, ನವೆಂಬರ್ ಒಂದು ಅಂದರೆ ಪ್ರತಿಯೊಂದು ಮಗು ಕೂಡ ನೆನ್ಪು ನೆನಪು ಮಾಡುತ್ತೆ. ಅದು ಪ್ರತಿಯೊಂದು ಮಗು ಕೇಳಿದೇನಂತ ಇವತ್ತೇನಪ್ಪ ಅಂದ್ರೆ ಕನ್ನಡ ರಾಜ್ಯೋತ್ಸವ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಇದು ತಂದೆ ತಾಯಿ ಕೆಲಸ. ಈಗ ಏನು ಮಾಡ್ತಾ ಇದ್ದಾರೆ ಮಕ್ಕಳಿಗೆ ಮೊಬೈಲ್ ಮೊಬೈಲ್ ಕೊಡೋದು, ಪಬ್ಜಿ ಮತ್ತು ಗೇಮ್, ಇವು ಅವರಿಗೆ ಆಟ ಹಚ್ಕೊಡೋದು, ಅದು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಮಕ್ಕಳು ಈಗ ಮೊನ್ನೆ ನಾನು ಒಂದು ಹಾಸ್ಪಿಟಲ್ಗೆ ಹೋದಾಗ ಅಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ರು ಅಂದ್ರೆ ಮೊಬೈಲ್ ಹಚ್ಚಿ ಅವ್ರಿಗೆ ಊಟ ಮಾಡಿಸ್ತಾ ಇದ್ರು. ಅದನ್ನು ಮಾಡಬಾರ್ದು. ಮಕ್ಕಳಿಗೆ ಹಾಡುಗಳು ಹಾಡುತ್ತಾ, ಸರ್ ಹಾಡಿದ್ರು, ಆ ಥರ ಹಾಡು ಹಾಡುತ್ತಾ ಮಕ್ಕಳಿಗೆ ನಾವು ಬೆಳೆಸೋ ಪ್ರಯತ್ನ ಮಾಡಬೇಕು. ನಾವು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು. ಒಳ್ಳೆ ಸಂಸ್ಕಾರ ಕೊಟ್ಟಾಗ ಮುಂದೆ ಅದು ಸಂಸ್ಕಾರ ಉಳಿಸೋ ಪ್ರಯತ್ನ ಆದರೂ ನಾವು ಮಾಡ್ತೇವೆ, ಅದು ಉಳಿಯುತ್ತೆ. ಈಗ ಮರೆಯುತ್ತಿದ್ದೇವೆ ನಾವು. ಅದ್ರ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸೋ ಪ್ರಯತ್ನ ಮಾಡಬೇಕು. ಇಂಥ ಕಾರ್ಯಕ್ರಮ ಮೂಲಕ ಆಗುತ್ತೆ. ಅದಕ್ಕಾಗಿ ಈ ಧರ್ಮಸ್ಥಳ ಸಂಘದವರು ಇವತ್ತಿನ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಲ್ಲ, ಮಹಿಳಾ ಶಕ್ತಿ, ಇವತ್ತು ಮಹಿಳಾ ಶಕ್ತಿ ಎಷ್ಟಿದೆ ಎಂಬುದು ನೀವು ಎಲ್ಲರೂ ತೋರಿಸ್ಕೊಟ್ರಿ. ಸಿದ್ಧಾರೂಢ ಮಠ.
ಅದಕ್ಕಾಗಿ ಎಲ್ಲರಿಗೂ ನನ್ನ ವತಿಯಿಂದ, ನನ್ನ ಸಂಸ್ಕಾರ ಬೆಳಕು ಚಾನೆಲ್ ವತಿಯಿಂದ ಎಲ್ಲರಿಗೂ ವಂದನೆಗಳು.
ನಮ್ಮ ಇಂದಿನ ಕರ್ನಾಟಕ ರಾಜ್ಯೋತ್ಸವ.